ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗ್ ಅಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಡ್ ಬರೋಣ. ಸುಮಾರೆಲ್ಲ ಕೆಲಸಗಳು ಬಾಕಿ ಇದೆ. ಇಲ್ಲಿ ಇವಾಗ ಕಾಳು ಮೆಣಸನ್ನ ಸ್ಪ್ರೆಡ್ ಮಾಡ್ಬೇಕು ಇವಾಗ ಒಣಗೋದಿಕ್ಕೆ. ಏನೇ ತೋರಿಸ್ತೀನಿ ಯಾವ ತರ ಇದೆ ಅಂತ. ಇದು ಲಾಸ್ಟ್ ಬ್ಲಾಗ್ ಅಲ್ಲಿ ಮೆನ್ಷನ್ ಮಾಡಿದ್ದೆ ಅಲ್ವಾ, ಅದೇ ಕಾಳು ಮೆಣಸು ಇದು. ನೋಡಿ, ಚೆನ್ನಾಗಿ ಒಣಗಿ ಆಗ್ತಾ ಇದೆ. ಇನ್ನೊಂದು ಎರಡು ಬಿಸಿಲಾದ್ರೆ ಸಾಕು. ಕಳೆದ ಒಂದ್ ತಿಂಗಳಿಂದ ಹೇಳ್ತಾ ಇದ್ದೀನಿ ಸುಡು ಮಣ್ಣು ಮಾಡ್ತಾ ಇದ್ದೀನಿ ಅಂತ, ಅದಕ್ಕೆ ಇನ್ನ ಬೆಂಕಿನೇ ಕೊಟ್ಟಾಗಿಲ್ಲ. ಏನಕ್ಕೆ ಅಂದ್ರೆ ಇಲ್ಲಿರೋ ಮಣ್ಣುಗಳನ್ನೆಲ್ಲ ಇಲ್ಲಿಗೆ ಹಾಕ್ಬೇಕು. ಮಣ್ಣನ್ನು ಹಾಕಿ ಆಮೇಲೆ ಈ ಕಡೆ ಸ್ವಲ್ಪ ನೆರಳೆಲ್ಲ ಮಾಡ್ಬೇಕು, ಅಂದ್ರೆ ಶೇಡ್ ಮಾಡ್ಬೇಕು. ಇಲ್ಲ ಅಂದ್ರೆ ಹೂವಿನ ಗಿಡಗಳೆಲ್ಲ ಬಾಡೋಗುತ್ತೆ. ಅದಕ್ಕೋಸ್ಕರ ಇವಾಗ ಪೆಪ್ಪರ್ ಹಾರ್ವೆಸ್ಟಿಂಗ್ ಕೆಲಸ ಇರೋದ್ರಿಂದ ಬೇರೆ ಯಾವುದನ್ನು ಮಾಡ್ತಾ ಇಲ್ಲ ಸದ್ಯಕ್ಕೆ. ಹಾಗೇನೆ ನೋಡಿ, ಇದು ಸಿಹಿ ಗೆಣಸಿನ ಬಳ್ಳಿ ಅಪ್ಪ ನಾಟಿ ಮಾಡಿರೋದನ್ನ ಒಂದು ಬ್ಲಾಗ್ ಅಲ್ಲಿ ತೋರಿಸಿದ್ದೆ ನಾನು. ಇವಾಗ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಬಟ್ ವಿಷಯ ಏನಂದ್ರೆ ಇನ್ನು ಇದಕ್ಕೆ ಹೆಗ್ಗಣ ಎಲ್ಲ ಬರ್ದೇ ಇರೋ ತರ ನೋಡ್ಕೊಬೇಕು. ನೋಡ್ಕೊಳ್ಳೋದಕ್ಕಂತೂ ಆಗಲ್ಲ, ರಾತ್ರಿ ಟೈಮಲ್ಲಿ ಬರುತ್ತೆ. ಬಟ್ ಬಳ್ಳಿಗಳನ್ನೆಲ್ಲ ಒಂದೇ ಸೈಡ್ಗೆ ಮಾಡಿದ್ರೆ ಸ್ವಲ್ಪ ಆಗ್ಬೋದು ಅಂತ ನನ್ನೊಂದು ಹೋಪ್ಸು, ಗೊತ್ತಿಲ್ಲ ಏನಾಗುತ್ತೆ ಅಂತ. ಹಾಗೇನೆ ಇದು ಮರಗೆಣಸು ಗೋಣಿ ಚೀಲದಲ್ಲಿ ಫಸ್ಟ್ ಟೈಮ್ ಮಾಡಿರೋದು, ನೋಡ್ಬೇಕು ಯಾವ ತರ ಆಗುತ್ತೆ. ಬನ್ನಿ, ಇವಾಗ ನಾನು ಫಸ್ಟು ಇರಿಗೇಷನ್ನ ಶುರು ಮಾಡಬೇಕು. ಇರಿಗೇಷನ್ನ ಶುರು ಮಾಡಿ ನಂತರ ಕಾಳುಮೆಣಸನ್ನೆಲ್ಲ ಸ್ಪ್ರೆಡ್ ಮಾಡಿ ಆಮೇಲೆ ತೋಟದ ಕಡೆ ಹೋಗ್ಬೇಕು. ಇವತ್ತು ಸ್ವಲ್ಪ ಹಾರ್ವೆಸ್ಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಕಾಳುಮೆಣಸನ್ನ. ಏನಕ್ಕೆ ಅಂದ್ರೆ ಒಬ್ಬರೇ ವರ್ಕರ್ ಇರೋದು, ಅದಕ್ಕೋಸ್ಕರ. ಇವಾಗ ಗುಡ್ಡದಲ್ಲಿರೋದೆಲ್ಲ ಹೆಚ್ಚಿನ ಬಳ್ಳಿಗಳಲ್ಲಿ ಜಾಸ್ತಿಯಾಗಿ ಹಣ್ಣಾಗೋದಕ್ಕೆ ಶುರು ಆಗಿದೆ. ಅದಕ್ಕೋಸ್ಕರ ನೋಡಿ, ಇಲ್ಲೂ ಅಷ್ಟೇ, ಇದ್ರಲ್ಲೂ ಕೂಡ ಎಲ್ಲ ಗರಿಗಳು ಹಣ್ಣಾಗಿದೆ ಇವಾಗ ನೋಡಿ. ಇದು ಗ್ರಾಫ್ಟೆಡ್ ಅಲ್ಲ, ಇದು ಇದು ಒಂದು ಬಳ್ಳಿ ಅದಷ್ಟಕ್ಕೆ ಇಲ್ಲಿ ನಾಟಿ ಮಾಡಿರೋದು ಬದುಕೊಂಡಿತ್ತು ನೋಡಿ. ಅದು ಹಂಗೆ ಮಾವಿನ ಮರದಲ್ಲಿ ಹೋಗ್ಬಿಟ್ಟಿದೆ.
ಕಾಳುಮೆಣಸನ್ನ ಗರಿಗಳಿಂದ ಬಿಡಿಸಿದ ನಂತರ ಒಂದು ದಿನಗಳ ಕಾಲ ಈ ಥರ ಪ್ಲಾಸ್ಟಿಕ್ಕನ್ನು ಕವರ್ ಮಾಡಿ ಇಟ್ಬಿಡ್ತೀವಿ. ಅದರ ನಂತರ ಮರುದಿನ ಇವಾಗ ನೋಡಿ ಪ್ಲಾಸ್ಟಿಕ್ ಕವರನ್ನು ತೆಗೆದುಬಿಟ್ಟು ಅದನ್ನು ಒಣಗೋದಿಕ್ಕೆ ಹಾಕ್ತಾ ಇರೋದು. ಈ ಥರ ಮಾಡೋದ್ರಿಂದ ಒಣಗಿದಾಗ ಕಾಳುಗಳಲ್ಲಿ ಶೈನಿಂಗ್ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಈ ಥರ ಮಾಡ್ತೀವಿ. ನಾನಿವಾಗ ಇಲ್ಲಿ ಸ್ಪ್ರೆಡ್ ಮಾಡ್ತಾ ಇರೋ ಕಾಳು ಮೆಣಸಿಗೆ ಮೂರು ದಿನದ ಬಿಸಿಲಾಗಿದೆ ಆಲ್ರೆಡಿ. ಇನ್ನೊಂದು ಎರಡು ದಿನಗಳ ಕಾಲ ಚೆನ್ನಾಗಿ ಒಣಗಿದ್ರೆ ಇನ್ನು ಅದನ್ನು ತೆಗಿಬೋದು. ಹಾಗೆಯೇ ಅಷ್ಟೆಲ್ಲ ಕೆಲಸ ಆಗಿ ಇರಿಗೇಷನ್ನ ಶುರು ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಟ್ಯಾಂಕಲ್ಲಿ ನೀರೆಷ್ಟಿದೆ ಅಂತ ನೋಡ್ಕೊಂಡೋಗಿ ಇನ್ನೇನಿದ್ರು ಇರಿಗೇಷನ್ನ ಶುರು ಮಾಡಬೇಕು. ಯೂಶ್ವಲಿ ಬೆಳಿಗ್ಗೆ ಎರಡು ಶಿಫ್ಟ್, ಮಧ್ಯಾಹ್ನ ನಂತರ ಮೂರು ಶಿಫ್ಟಲ್ಲಿ ನೀರನ್ನು ಹಾಯಿಸಿದ್ರೆ ಕೆಲಸ ಕಂಪ್ಲೀಟ್ ಆಗುತ್ತೆ. ಹಾಗೆಯೇ ಇವಾಗ ಹನ್ನೊಂದು ಗಂಟೆ ಆಗ್ತಾ ಇದ್ದಂಗೆ ಕಾಳು ಮೆಣಸಿನ ಗರಿಗಳನ್ನು ಕೊಯ್ಯೋದಕ್ಕೆ ಅಂತ ನಾನಿವಾಗ ಬಂದಿದ್ದೀನಿ. ಇಪ್ಪತ್ತು ಫೀಟ್ನ ಲ್ಯಾಡರ್ನ ಸಹಾಯದಿಂದ ನಾನಿವಾಗ ಕೊಯ್ಲು ಮಾಡ್ಕೊಂಡು ಹೋಗ್ತಾ ಇರೋದು. ಇನ್ನೊಂದು ಇಪ್ಪತ್ತೈದು ಫೀಟ್ನ ಲ್ಯಾಡರ್ ಇದೆ, ಅದರಲ್ಲಿ ವರ್ಕರ್ ಯೂಸ್ ಮಾಡ್ತಾ ಇದ್ದಾರೆ.
ಇಪ್ಪತ್ತು ಫೀಟ್ನ ಲ್ಯಾಡರ್ ಇಟ್ಟು ಯಾವುದೆಲ್ಲ ಬಳ್ಳಿಗಳಿಂದ ಕೊಯ್ಲು ಮಾಡೋದಕ್ಕಾಗುತ್ತೆ ಅಂಥ ಬಳ್ಳಿಗಳಿಂದ ಮಾತ್ರ ನಾನಿವಾಗ ಕೊಯ್ಲು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಅದಕ್ಕಿಂತ ಜಾಸ್ತಿಯಾಗಿ ಲೆಂತ್ ಇದ್ದರೆ ಸ್ವಲ್ಪ ಎಕ್ಸ್ಪರ್ಟ್ ಆಗಿ ಇರಬೇಕು ಕೊಯ್ಲು ಮಾಡೋದಕ್ಕೆ. ಇವಾಗಂತೂ ಕಾಳುಮೆಣಸು ಹಣ್ಣಾಗಿ ಬೀಳೋದಕ್ಕೆ ಶುರುವಾಗಿದೆ. ಅದಕ್ಕೋಸ್ಕರ ಎಷ್ಟಾಗುತ್ತೋ ಅಷ್ಟು ಕೊಯ್ಲು ಮಾಡೋಣ ಅಂತ ನಾನಿವಾಗ ಇಲ್ಲಿ ಹೊರಟಿರೋದು. ಈ ಥರ ಕೆಲಸವನ್ನು ಮಾಡುವಾಗ ಸ್ವಲ್ಪ ಜಾಗರೂಕತೆಯಿಂದ ಕೆಲಸ ಮಾಡಬೇಕು. ಲ್ಯಾಡರನ್ನು ಅಡಕೆ ಮರಕ್ಕೆ ಬಿಗಿಯಾಗಿ ಕಟ್ಟಬೇಕು. ಹಾಗೆಯೇ ಹತ್ತಿ ಇಳಿಯುವಾಗಲೂ ಅಷ್ಟೇ ತುಂಬಾ ಕೇರ್ಫುಲ್ ಆಗಿರಬೇಕಾಗುತ್ತೆ. ಮಧ್ಯ ನಂತರ ತೋಟದ ಕಡೆ ಹೋಗಬೇಕು ಅನ್ನುವಷ್ಟರಲ್ಲಿ ದೊಡ್ಡಪ್ಪನ ಮನೆಯಿಂದ ಬ್ಯಾಟ್ರಿ ಪಂಪನ್ನು ತಗೊಂಡ್ಬಂದಿದ್ರು. ಏನೋ ಸ್ವಲ್ಪ ಪ್ರಾಬ್ಲಮ್ ಇದೆ, ಚೆಕ್ ಮಾಡಬೇಕಿತ್ತು ಅಂತ. ಅದಕ್ಕೋಸ್ಕರ ನಾನಿವಾಗ ಇಲ್ಲಿ ಚೆಕ್ ಮಾಡ್ತಾ ಇದ್ದೀನಿ. ಮೋಟರ್ ಏನೋ ಪ್ರಾಬ್ಲಮ್ ಇರಲಿಲ್ಲ, ಬಟ್ ಬ್ಯಾಕಪ್ ಆಗಿ ಒಂದು ಮೋಟ್ರ್ ಯಾವತ್ತೂ ನಾನು ಇಟ್ಟಿರ್ತೀನಿ. ಹಾಗೆಯೇ ಬ್ಯಾಟ್ರಿ ಯಾಕೋ ಚಾರ್ಜ್ ಆಗ್ತಾ ಇರಲಿಲ್ಲ ಅನ್ನಿಸ್ತು. ಒಂದು ದಿನಗಳ ಕಾಲ ಫುಲ್ ಚಾರ್ಜ್ ಮಾಡೋಣ, ಆಮೇಲೆ ಯಾವ ಥರ ವರ್ಕ್ ಆಗುತ್ತೆ ಅಂತ ನೋಡಿಕೊಂಡು ಆಮೇಲೆ ಇದರ ಟ್ರಬಲ್ ಶೂಟಿಂಗ್ ಮಾಡಿದ್ರೆ ಆಯಿತು ಅಂತ ಅದನ್ನು ಚಾರ್ಜ್ಗೆ ಹಾಕ್ಬಿಟ್ಟು ನಾನು ಬೇರೆ ಕೆಲಸದಲ್ಲಿ ಕಂಟಿನ್ಯೂ ಆಗೋದಕ್ಕೆ ಅಂತ ಹೊರಟಿದ್ದೀನಿ. ಇದು ಓಮ್ನಿ ಬ್ಯಾಟ್ರಿಯನ್ನು ಯೂಸ್ ಮಾಡಿರೋದು. ಅರೌಂಡ್ ಒಂದು ಎರಡು ದಿನಗಳ ಕಾಲ ನಾವು ಸ್ಪ್ರೇ ಮಾಡೋದಕ್ಕೆ ಎಲ್ಲ ಕೆಲಸಗಳು ಉಪಯೋಗ ಮಾಡೋದಕ್ಕಾಗುತ್ತೆ. ಇದರ ಬಗ್ಗೆ ನಾನು ಆಲ್ರೆಡಿ ಒಂದು ವೀಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೀನಿ, ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮಗೆ ಅಫೋರ್ಡೆಬಲ್ ಪ್ರೈಸಲ್ಲಿ ನಿಮಗೆ ಮನೆಯಲ್ಲೇ ಒಂದು ಸಿಂಪಲ್ ಆಗಿರೋ ಸ್ಪ್ರೇ ಬ್ಯಾಟ್ರಿ ಪಂಪನ್ನು ಖಂಡಿತವಾಗ್ಲೂ ತಯಾರು ಮಾಡ್ಕೊಬೋದು. ಬೆಳಿಗ್ಗೆ ನಮ್ಮ ವ್ಯೂವರ್ಸ್ ಒಬ್ಬರು ಕಾಲ್ ಮಾಡಿದರು, ಅರೌಂಡ್ ಒಂದು ಹತ್ತು ಕೆ ಜಿ ಆಗುವಷ್ಟು ಕಾಳು ಮೆಣಸು ಬೇಕಿತ್ತು ಅಂತ. ಅದಕ್ಕೋಸ್ಕರ ನಾನಿವಾಗ ಇಲ್ಲಿ ಕ್ಲೀನ್ ಮಾಡೋದಕ್ಕೆ ಅಂತ ಹೊರಟಿದ್ದೀನಿ. ಲಾಸ್ಟ್ ಇಯರ್ ಈ ಮಿಷಿನ್ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಶೇರ್ ಮಾಡಿದ್ದೆ. ಇದರ ಸಹಾಯದಿಂದ ಕಾಳು ಮೆಣಸನ್ನು ಕ್ಲೀನ್ ಮಾಡೋದಕ್ಕಾಗುತ್ತೆ. ಇದು ಒಂದು ಬಾರಿ ಆಲ್ರೆಡಿ ಕ್ಲೀನ್ ಮಾಡಿದ್ದಲ್ವ, ಅದಕ್ಕೋಸ್ಕರ ನೋಡಿ ಧೂಳನ್ನು ಮಾತ್ರ ತೆಗೆಯೋಣ ಅಂತ ಒಂದು ಬಾರಿ ಮೆಷಿನ್ಗೆ ಹಾಕಿ ತೆಗೆದುಬಿಟ್ಟೆ. ಇವಾಗ ಚೆನ್ನಾಗಿ ಒಣಗಿದ ಕಾಳುಮೆಣಸನ್ನು ಸ್ಟೋರ್ ಮಾಡಿದ ಒಂದು ವರ್ಷಗಳ ನಂತರ ಅರೌಂಡ್ ಒಂದು ಐದರಿಂದ ಹತ್ತು ಪರ್ಸೆಂಟ್ ಆಗುವಷ್ಟು ಹಣ್ಣು ಕಾಳುಮೆಣಸಿನ ಸಿಪ್ಪೆಗಳು ಡಸ್ಟಾಗಿ ಕನ್ವರ್ಟ್ ಆಗಿರುತ್ತೆ. ಸೊ ಅದನ್ನು ಕ್ಲೀನ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಆವಾಗ. ಈ ಥರ ಮಾಡೋದ್ರಿಂದ ಕಾಳುಮೆಣಸಿನ ಕ್ವಾಲಿಟಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡೋದಕ್ಕಾಗುತ್ತೆ. ಸೇಲ್ ಮಾಡುವಾಗಲೂ ಅಷ್ಟೇ ಬೆಸ್ಟ್ ಪ್ರೈಸ್ ಸಿಗುತ್ತೆ ಆವಾಗ. ಇಷ್ಟೆಲ್ಲ ಕೆಲಸ ಆಗಿ ನಾನು ತಿರ್ಗಾ ತೋಟದ ಕಡೆ ಹೋದೆ. ಏನಕ್ಕೆ ಅಂತ ಹೇಳಿದರೆ ಕಾಳುಮೆಣಸಿನ ಹಾರ್ವೆಸ್ಟಿಂಗ್ ಕೆಲಸ ಬೆಳಿಗ್ಗೆ ಶುರು ಮಾಡಿದ್ದೆ ಅಲ್ವಾ, ಅದು ಮಧ್ಯಾಹ್ನ ನಂತರ ಸ್ವಲ್ಪ ಕಂಟಿನ್ಯೂ ಮಾಡೋಣ ಅಂತ. ಎಕ್ಸ್ಪರ್ಟ್ ಅಂತೂ ಅಲ್ಲ, ಬಟ್ ಕೆಲಸಗಾರ ಕೊರತೆ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಆದರೂ ಕೊಯ್ಲು ಮಾಡೋಣ ಅಂತ ಇವಾಗ ನಾನು ಹೊರಟಿರೋದು. ಈ ಥರ ಬಳ್ಳಿ ಹಬ್ಬಿರೋ ಮರಗಳಲ್ಲಿ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ಆಮೇಲೆ ಲ್ಯಾಡರನ್ನು ಇಡಬೇಕು. ಯಾವ ಸೈಡಲ್ಲಿ ಜಾಸ್ತಿಯಾಗಿ ಅಥವಾ ದಟ್ಟವಾಗಿ ಬಳ್ಳಿಗಳು ಹಾಗೆಯೇ ಕಾಳುಗಳು ಸೇರಿಕೊಂಡಿದೆ ಅಥವಾ ಬಿಟ್ಟಿದೆ ಅದನ್ನು ನೋಡಿಕೊಂಡು ಲ್ಯಾಡರನ್ನು ಇಡಬೇಕಾಗುತ್ತೆ. ಹಾಗೆಯೇ ಮರ ಯಾವುದಾದ್ರೂ ಒಂದು ಸೈಡ್ಗೆ ಬಾಗಿದರೆ ಅದರ ಆಪೋಸಿಟ್ ಸೈಡ್ಗೆ ಇಡಬೇಕಾಗುತ್ತೆ. ಅದನ್ನೆಲ್ಲ ಕ್ಯಾಲ್ಕುಲೇಷನ್ ಮಾಡಿ ಲ್ಯಾಡರನ್ನು ಇಟ್ಟು ಆಮೇಲೆ ಅದಕ್ಕೆ ಹತ್ತಿ ಜಾಗರೂಕತೆಯಿಂದ ಕೊಯ್ಬೇಕು. ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ನೀವು ಅಪರೂಪಕ್ಕೆ ಕಾಳುಮೆಣಸಿನ ಕೊಯ್ಲಿನ ಕೆಲಸಕ್ಕೆ ಹೋಗೋದಾದರೆ ಇದರ ಕೊಯ್ಲು ಮಾಡುವಾಗ ಸ್ವಲ್ಪ ಜಾಗರೂಕತೆಯಿಂದ ಇರಬೇಕು. ಏನಕ್ಕೆ ಅಂದರೆ ಎಲೆಗಳು ಅಥವಾ ಚಿಗುರುಗಳು ಕಟ್ಟಾಗಬಾರ್ದು, ಕೇವಲ ಕಾಳುಮೆಣಸಿನ ಗರಿಗಳು ಮಾತ್ರ ಕಟ್ ಮಾಡಿ ತೆಗಿಬೇಕಾಗತ್ತೆ. ಇವಾಗ ವಿಡಿಯೋದಲ್ಲಿ ಕಾಣಿಸ್ತಾ ಇರುವಂಗೆ ಕಾಳುಮೆಣಸಿನ ಗರಿಗಳನ್ನು ಕೊಯ್ಯುವಾಗ ತುಂಬಾ ಕೇರ್ಫುಲ್ ಆಗಿರಬೇಕು. ಅದರ ಎಲೆಗಳು ಯಾವುದೇ ಕಟ್ಟಾಗಬಾರ್ದು. ಕೇವಲ ಗರಿಗಳನ್ನು ಈ ಥರ ನೋಡಿ ಬೆರಳಿಂದ ಪ್ರೆಸ್ ಮಾಡಿದ್ರು ಕೂಡ ಅದು ಕಟ್ಟಾಗುತ್ತೆ. ಹಾಗೆಯೇ ಗರಿಗಳನ್ನು ಅಪೋಸಿಟ್ ಡೈರೆಕ್ಷನ್ಗೆ ಬೆಂಡ್ ಮಾಡಿದ್ರು ಕೂಡ ಕಟ್ಟಾಗುತ್ತೆ ಅದು, ಅಥವಾ ಡೈರೆಕ್ಟಾಗಿ ನಾವು ಅದನ್ನು ಎಳೆದ್ರೂ ಕೂಡ ಕಟ್ಟಾಗಿಬಿಡುತ್ತೆ.
ಬಟ್ ಕೆಲವೊಂದು ಸ್ವಲ್ಪ ಗಟ್ಟಿಯಾಗಿರುತ್ತೆ. ಸೊ ಅಂಥ ಟೈಮಲ್ಲಿ ನಾವು ಜಾಗರೂಕತೆಯಿಂದ ಕಟ್ ಮಾಡಬೇಕು. ಕೆಲಸ ಬೇಗ ಮುಗಿಬೇಕು ಅಂತ ಅವಸರದಲ್ಲಿ ಕೊಯ್ಲು ಮಾಡಿದ್ರೆ ಎಲೆಗಳು ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಹಾಗೆ ನೆಕ್ಸ್ಟ್ ಸೀಸನ್ಗೆ ಗರೆಗಳು ಬಿಡೋ ಗಂಟುಗಳೆಲ್ಲ ಇರುತ್ತಲ್ವ, ಸೊ ಅಂಥ ಜಾಗಗಳು ಕಟ್ಟಾಗ್ಬಿಟ್ರೆ ನೆಕ್ಸ್ಟ್ ಸೀಸನ್ಗಂತೂ ತುಂಬಾ ಎಫೆಕ್ಟ್ ಆಗುತ್ತೆ. ಈ ವಿಷಯವನ್ನಂತೂ ನೀವು ಗಮನದಲ್ಲಿ ಇಟ್ಕೋಬೇಕು. ಜಾಸ್ತಿಯಾಗಿ ಎಲೆಗಳು ಹಾಗೆಯೇ ಗಂಟುಗಳು ಕಟ್ಟಾಗದೇ ಇರೋ ಥರ ಕೊಯ್ಲನ್ನು ಮಾಡಬೇಕಾಗತ್ತೆ. ಇಲ್ಲಾಂದರೆ ಮುಂದಿನ ವರ್ಷದ ಕಾಳು ಮೆಣಸಿನ ಇಳುವರಿಗೆ ಇದು ಖಂಡಿತವಾಗ್ಲೂ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಕೆಲವೊಂದು ಬಾರಿ ನಾವು ಹತ್ತುವಾಗ ಅಥವಾ ಕೈಯನ್ನು ಆ ಕಡೆ ಈ ಕಡೆ ತಗೊಂಡೋಗುವಾಗ ಅಲ್ಲಿ ಎಲೆಗಳು ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಬಟ್ ಅದು ನಾರ್ಮಲ್ ಆಗಿ ಹಾಗೆ ಆಗುತ್ತೆ. ಬಟ್ ನಾವು ಕೊಯ್ಲು ಮಾಡುವಾಗ ಯಾವುದೇ ಎಲೆಗಳು ಕಟ್ಟಾಗಬಾರ್ದು ಅಥವಾ ಯಾವುದೇ ಗಂಟುಗಳು ಕಟ್ಟಾಗಬಾರ್ದು. ಅರೌಂಡ್ ಒಂದು ಹದಿನೈದರಿಂದ ಇಪ್ಪತ್ತು ಎಲೆಗಳು ಕೊಯ್ಲು ಮಾಡಿ ಆದಮೇಲೆ ಮರದ ಬುಡದಲ್ಲಿ ಕಾಣಿಸ್ತಿದೆ ಅಂತ ಆದರೆ ಅದು ಖಂಡಿತವಾಗ್ಲೂ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ನಮ್ಮ ವ್ಯೂವರ್ಸಲ್ಲಿ ಯಾರಾದರೂ ಹೊಸದಾಗಿ ಕಾಳುಮೆಣಸಿನ ಕೃಷಿಯನ್ನು ಮಾಡೋದಿದ್ದರೆ ಈ ವಿಷಯವನ್ನು ಗಮನದಲ್ಲಿ ಇಟ್ಕೋಬೋದು, ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನಮ್ಮ ಚಾನಲ್ನಲ್ಲಿ ಬರ್ತಾ ಇರೋ ವೀಡಿಯೋಸ್ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇವಾಗ ನೋಡಿ, ಕಾಳುಮೆಣಸಿನ ಹಾರ್ವೆಸ್ಟಿಂಗ್ ಕೆಲಸವನ್ನು ಕಂಟಿನ್ಯೂ ಮಾಡ್ತಾ ಸಂಜೆ ಆಗೋಯಿತು. ಇವಾಗ ಕೊಯ್ಲು ಮಾಡಿರೋ ಕಾಳುಮೆಣಸನ್ನೆಲ್ಲ ಮನೆ ಕಡೆ ತಗೊಂಡೋಗಬೇಕು. ಇವಾಗ ನೋಡಿ, ಗರೆಗಳ ಸೈಜ್ ಅಂತೂ ತುಂಬಾ ಚೆನ್ನಾಗಿದೆ. ಏನಕ್ಕೆ ಅಂತ ಹೇಳಿದ್ರೆ ಚೆನ್ನಾಗಿ ಬೆಳೆದಿರೋದನ್ನೇ ಕೊಯ್ಲು ಮಾಡ್ತಾ ಇದ್ವಿ, ಅದಕ್ಕೋಸ್ಕರ. ಹಾಗೆಯೇ ಇಲ್ಲಿ ನೋಡಿ, ನೆಕ್ಸ್ಟ್ ಸೀಸನ್ನ ರಂಬುಟನ್ನ ಹೂಗಳು ಬಿಡೋದಕ್ಕೆ ಶುರುವಾಗಿದೆ. ಚಿಕ್ಕದಾಗಿ ಕಾಣೋದಕ್ಕೆ ಶುರುವಾಗಿದೆ ನೋಡಿ ಹೂಗಳು. ಇನ್ನೊಂದು ಎರಡು ಮೂರು ತಿಂಗಳ ಕಾಲ ಟೈಮ್ ಬೇಕಾಗುತ್ತೆ ಇದು ಕಾಯಿಯಾಗಿ ಹಣ್ಣಾಗೋದಕ್ಕೆ. ಅರೌಂಡ್ ಅದು ಮೇ ಲಾಸ್ಟ್ಗೆ ಇದು ಹಣ್ಣಾಗೋದಕ್ಕೆ ಶುರುವಾಗುತ್ತೆ ಅಂತಲೇ ಹೇಳ್ಬೋದು. ಬಟ್ ಕಳೆದ ವರ್ಷ ಅಂತೂ ಹಕ್ಕಿಗಳ ಪಾಲಾಗಿತ್ತು. ಈ ಬಾರಿ ನೋಡಬೇಕು ಯಾವ ಥರ ಆಗುತ್ತೆ ಅಂತ. ಇದು ಮರ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಬಲ ಎಲ್ಲ ಹಾಕೋದು ತುಂಬಾ ಕಷ್ಟ.
ಸ್ನೇಹಿತರೆ, ಹಾಗಿದ್ರೆ ಇವತ್ತಿನ ಬ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ತಪ್ಪದೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಸ್ನೇಹಿತರ ಜೊತೆ, ಕೃಷಿಕರ ಜೊತೆ ಹಂಚ್ಕೊಳ್ಳಿ. ಆವಾಗ ಅವ್ರಿಗೂ ವಿಡಿಯೋದ ಮುಖಾಂತರ ಕೆಲವೊಂದು ಮಾಹಿತಿಗಳು ಖಂಡಿತವಾಗ್ಲೂ ಸಿಗುತ್ತೆ. ಬನ್ನಿ, ಹಾಗಿದ್ರೆ ಇವತ್ತಿನ ಬ್ಲಾಗ್ನ ಮುಗಿಸೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.